ನಮಸ್ಕಾರ ಸ್ನೇಹಿತರೆ, ನಿಮಗೆ Abhi Facts ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನವರಾತ್ರಿಯ ಪುರಾಣದಲ್ಲಿ ಯಾರಿಗೂ ಹೆಚ್ಚು ತಿಳಿದಿರದ ಕೆಲವು ಅಡಗಿರುವ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿ ಎಂದರೇನು? ನವರಾತ್ರಿ ಅಂದರೆ 9 ರಾತ್ರಿ. ಈ 9 ದಿನಗಳಲ್ಲಿ ದೇವಿ 9 ರೂಪಗಳ ಪೂಜೆ ನಡೆಯುತ್ತದೆ. ದೇವಿಯ 9 ರೂಪಗಳ ಪೂಜೆ ನಡೆಯುತ್ತದೆ. ಆದರೆ ಇದು ಕೇವಲ ಪೂಜೆ, ಉತ್ಸವ ಅಂತಲ್ಲ. ಇದರ ಹಿಂದೆ ಬಹಳ ಗಂಭೀರವಾದ ಪೌರಾಣಿಕ ಕಥೆಗಳಿವೆ. ಆದರೆ ನಿಮಗೆ ಗೊತ್ತೇ, ಈ ಪುರಾಣದ ಹಿಂದೆ ಕೆಲವು ರಹಸ್ಯಗಳಿವೆ. ನವರಾತ್ರಿಯ ಮೂಲ ಪುರಾಣಗಳ ಪ್ರಕಾರ ರಘುವಂಶದ ರಾಜ ಸುರುತ ಮತ್ತು ಸಾಮಾಧಿ ಎಂಬ ವ್ಯಾಪಾರಿ ತಮ್ಮ ಜೀವನದಲ್ಲಿ ಸಂಕಷ್ಟ ಎದುರಿಸಿದಾಗ ಋಷಿ ಮೇಧಸರಿಂದ ದೇವಿ ಮಹಾತ್ಮ್ಯ ಕಥೆ ಕೇಳಿದರು. ಅವರು 9 ರಾತ್ರಿ ದುರ್ಗೆಯ ಆರಾಧನೆ ಮಾಡಿದಾಗ ಎಲ್ಲ ಸಂಕಷ್ಟಗಳು ನಿವಾರಣೆಯಾದವು. ಇದು ನವರಾತ್ರಿ ಆಚರಣೆಯ ಆರಂಭವಾಗಿದೆ ಎಂದು ಹೇಳಲಾಗುತ್ತದೆ. ರಾಮನ ನವರಾತ್ರಿ. ರಾವಣನ ವಿರುದ್ಧ ಯುದ್ಧಕ್ಕೆ ಹೋಗುವ ಮೊದಲು ಶ್ರೀರಾಮನು ಸಹ ಅಶ್ವಮೇಧ ಯಜ್ಞದಂತೆಯೇ ವಿಶೇಷ ನವರಾತ್ರಿ ಪೂಜೆ ಮಾಡಿದನು. ರಾವಣನ ವಿರುದ್ಧ ರಾಮನನ್ನು ಜಯಿಸುವ ಶಕ್ತಿಯೇ ಆ ನವರಾತ್ರಿ ಪೂಜೆಯಿಂದ ಬಂದಿತು ಎಂದು ರಾಮಾಯಣದಲ್ಲಿ ಉಲ್ಲೇಖವಿದೆ. ಶರದ್ ಮತ್ತು ವಸಂತ ನವರಾತ್ರಿ. ಇಂದು ನಾವು ಮುಖ್ಯವಾಗಿ ಶರದ್ ನವರಾತ್ರಿ ಆಚರಿಸುತ್ತೇವೆ. ಆದರೆ ಪುರಾಣ ಪ್ರಕಾರ ವರ್ಷಕ್ಕೆ 2 ಬಾರಿ ನವರಾತ್ರಿ ಬರುತ್ತದೆ. ವಸಂತ ನವರಾತ್ರಿ ಮಾರ್ಚ್ರಿಂದ ಏಪ್ರಿಲ್ ನಡುವೆ ಬರುತ್ತದೆ. ಶರದ್ ನವರಾತ್ರಿ ಸೆಪ್ಟೆಂಬರ್ನಿಂದ ಅಕ್ಟೋಬರ್ ನಡುವೆ ಇರುತ್ತದೆ. ಹಳೆಯ ಕಾಲದಲ್ಲಿ ಎರಡನ್ನೂ ಸಮಾನವಾಗಿ ಆಚರಿಸಲಾಗುತ್ತಿತ್ತು. ಪ್ರತಿದಿನದ ಅರ್ಥ. ನವರಾತ್ರಿಯ ಪ್ರತಿದಿನ ದೇವಿಯ ಒಂದು ರೂಪಕ್ಕೆ ಸಮರ್ಪಿತ. ಒಂದನೇ ದಿನ ಶೈಲಪುತ್ರಿ, ಶಕ್ತಿಯ ಆರಂಭ. ಎರಡನೇ ದಿನ ಬ್ರಹ್ಮಚಾರಿಣಿ, ತಪಸ್ಸಿನ ಸಂಕೇತ. ಮೂರನೇ ದಿನ ಚಂದ್ರಘಂಟಾದೇವಿ, ಭಯ ನಿವಾರಣೆ. ನಾಲ್ಕನೇ ದಿನ ಕೂಷ್ಮಾಂಡಾದೇವಿ, ಸೃಷ್ಟಿಯ ಶಕ್ತಿ. ಐದನೇ ದಿನ ಸ್ಕಂದಮಾತೆ ದೇವಿ, ಮಾತೃತ್ವ. ಆರನೇ ದಿನ ಕಾತ್ಯಾಯನಿ ದೇವಿ, ಯುದ್ಧ ಶಕ್ತಿ. ಏಳನೇ ದಿನ ಕಾಲರಾತ್ರಿ ದೇವಿ, ಅಂಧಕಾರ ನಿವಾರಣೆ. ಎಂಟನೇ ದಿನ ಮಹಾಗೌರಿ ದೇವಿ, ಶುದ್ಧತೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿ, ಅನುಗ್ರಹ. ಆದರೆ ಅಪರೂಪದ ಸಂಗತಿ ಏನೆಂದರೆ, ಕೆಲ ಪುರಾಣಗಳಲ್ಲಿ 10ನೇ ದಿನವನ್ನು ಸಹ ದುರ್ಗೆಯ ವಿಜಯದ ದಿನ ಅಂತಲೇ ಅಲ್ಲದೆ ಅದನ್ನು ದೇವಿ ರಾಜರಾಜೇಶ್ವರಿ ದಿನ ಅಂತ ಕರೆಯಲಾಗಿದೆ. ನವರಾತ್ರಿ ಮತ್ತು ಕೃಷಿ. ಪುರಾಣದಷ್ಟೇ ಅಲ್ಲ, ಸಂಸ್ಕೃತಿಯಲ್ಲಿ ನವರಾತ್ರಿಗೆ ಕೃಷಿಯ ಜೊತೆಗೂ ಸಂಬಂಧವಿದೆ. ಶರದ್ನವರಾತ್ರಿಯ ಸಮಯದಲ್ಲಿ ಹೊಸ ಹಣ್ಣು ಕಾಯಿ ಬರುತ್ತವೆ. ರೈತರು ದೇವಿಯನ್ನು ಪ್ರಾರ್ಥಿಸಿ ಹೊಸ ಹಂಗಾಮಿನ ಶಕ್ತಿ ಕೇಳುತ್ತಿದ್ದರು. ನವರಾತ್ರಿ ಮತ್ತು ತಂತ್ರಶಾಸ್ತ್ರ.
ಕೇವಲ ಭಕ್ತಿಗೆ ಅಲ್ಲ, ಕೆಲವು ಪುರಾಣಗಳಲ್ಲಿ ನವರಾತ್ರಿ ದಿನಗಳಲ್ಲಿ ತಂತ್ರ ಸಾಧನೆ, ಶಕ್ತಿ ಪೂಜೆ ಮಾಡುವುದರಿಂದ ಅಸಾಧ್ಯವಾದುದು ಸಾಧ್ಯವಾಗುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ ಇದನ್ನು ಶಕ್ತಿ ಆರಾಧನೆಗೆ ಸೂಕ್ತ ಸಮಯ ಅಂತ ಪರಿಗಣಿಸಲಾಗಿದೆ. ನವರಾತ್ರಿ ಕೇವಲ ಹಬ್ಬವಲ್ಲ, ಇದು ಆತ್ಮಶುದ್ಧಿ, ಧರ್ಮದ ರಕ್ಷಣೆ, ಶಕ್ತಿ ಆರಾಧನೆ ಮತ್ತು ವಿಜಯದ ಸಂಕೇತ. ದೇವಿಯ ಪ್ರತಿಯೊಂದು ರೂಪ ನಮ್ಮ ಜೀವನಕ್ಕೆ ಒಂದೊಂದು ಪಾಠ ಕೊಡುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ನವರಾತ್ರಿಯಲ್ಲಿ ಕೇವಲ ಪೂಜೆ ಮಾಡೋದು ಮಾತ್ರವಲ್ಲ, ಅದರ ಪಾಠಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಅದೇ ನಿಜವಾದ ವಿಜಯದಶಮಿ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.